ವಾರ್ತೆಯ ನರಿತಾಗ ಹೇಮ ರೂಪವು ನಡೆದ ಮೊದಲೀ.
ಬೊಬ್ಬೆ ಹೊಡಿತಾ ಇದ್ದೀರಿ, ಏನಾಯ್ತು ಎತ್ತದಂತಲೇ ಗೊತ್ತಾಗ್ಲಿಲ್ಲ.
ಅರಿಯದಾದೀರೆ ನೀವು ಡಂಗುರ ವಿವರವ, ಅರಿಯದಾದೀರೆ ನೀವು ಡಂಗುರ ವಿವರವ ಕುಳಿತೇನ ನೋಡುವಿರಿ, ಕುಳಿತೇನ ನೋಡುವಿರಿ. ಇಳೆಯೊಳರ್ಥವ ನೀವ ನುಡಿಯಾಯ್ತು ಪಿತನಿಂದ,
ಈ ಇಳೆಯ
ಇಳೆಯೋಳರ್ಥವ ನೀವ ನುಡಿಯಾಯ್ತು ಪಿತನಿಂದ, ತಳುವದೆ ಸಾಧಿಸಿರಿ.
ಪ್ರಭುವೇ,
ತಿಳಿಯದಿರಿ ನೀವು ಡಂಗುರ ವಿವರವ ಕುಳಿತೇನ ನೋಡುವಿರಿ.
ಸತ್ಯ ನಮಗೆ ಗೊತ್ತಾಗ್ಲಿಲ್ಲ, ಸತ್ಯ ನಮಗೆ ಗೊತ್ತಾಗ್ಲಿಲ್ಲ. ಬೊಬ್ಬೆ ಹಾಕದ್ದೊಂದು ಕೇಳ್ತು, ನೇರವಾಗಿ ಬಂದದ್ದು ಹೌದು ನಾವು.
ನಾವು ಬೊಬ್ಬೆ ಹಾಕ್ಲೇ ಇಲ್ಲ ನಿಮ್ಗೆ ಕೇಳಲಿಕ್ಕೆ.
ಅಲ್ಲ, ಬರುವಾಗ ಬರುವಾಗ ಕೂಗ್ತಾ ಕೂಗ್ತಾ ಬಂದ್ರೆ
ಅವಳು ಬೊಬ್ಬೆ ಹಾಕ್ತಾ ನನ್ನನ್ನು ನೋಡ್ಲಿಕ್ಕೆ ಬಂದದ್ದು ಅವಳು.
ಹೌದಾ?
ಹೇಮ ಹೇಮ, ನಿಮ್ಮ ಹೆಸರು ಹೇಮುವ?
ನಾ ಹೇಮ ಹೇಮದ ಹೂವ ಹೇಳಿದಾಗ ಆಯ್ತು ನಾನು.
ಇರ್ಲಿ, ಬಂದ್ರಲ್ಲ,
ಹಾ,
ಆಗ್ಲಿ,
ಬಂದವರಾದ್ರೂ ಏನಾಗ್ತದೆ ಏನು ಹೋಗ್ತದೆ ಏನಾದ್ರೂ ಗೊತ್ತುಂಟು ನಿಮ್ಗೆ?
ಅದು ಗೊತ್ತಾಗ್ಲಿಲ್ಲ.
ಅದೇ ಹೇಳಿದ್ದು, ಅದು ನಮಗ್ ಸಮಸ್ಯೆ ಆದದ್ದು ಅಂತ.
ಹಾ, ಏನಾಯ್ತು ನಿಮ್ಗೆ?
ಹೋಯ್ತು ಹೋಯ್ತು.
ಎಲ್ಲ ಹೋಯ್ತು.
ಯಾವಾಗ ಹೋಯ್ತು, ಎಷ್ಟೊತ್ತಿಗೆ ಹೋಯ್ತು, ಎಷ್ಟು ಪ್ರಮಾಣದಲ್ಲಿ ಹೋಯ್ತು, ಯಾರಿಂದ ಹೋಯ್ತು,
ಹಾಗಲ್ಲ, ನೀವ್ ಈ ಕಡೆ ಬನ್ನಿ, ನೀ ಆ ಕಡೆ ಹೋಗಿ.
ನಿಮ್ಗೆ ನಿಮ್ಮ ಹೆಂಡತಿ ಯಾರಂತ ಗೊತ್ತಾಗುದಿಲ್ಲ, ಅಲ್ಲಿ ಹೋಗಿ ನಿಂತ್ಕೊಳ್ಳಿ.
ನಮ್ಮ ಆಶಾ ಗೋಪುರವೇ ನುಚ್ಚುನೂರಾಗಿ ಹೋಯಿತು ಪ್ರಭುವೇ.
ಯಾವಾಗ ಕಟ್ಟಿದ್ದು ಗೋಪುರ?
ನಾವು ಕಂಡಂತಹ ಕನಸೆಲ್ಲವೂ ನೀರಿನಲ್ಲಿ ಮಾಡಿದಂತಹ ಹೋಮದ ಹಾಗಾಯಿತು ಸ್ವಾಮಿ.
ನೀರಿನಲ್ಲೇ ಯಾಕೆ ಹೋಮ ಮಾಡ್ಲಿಕ್ಕೆ ಹೋದ್ರಿ? ಬೇರೆ ಕಡೆ
ಹಾಗಲ್ಲ, ನಾವು ಕಂಡ ಕನಸು ಅವಳು ಕಟ್ಟಿದ ಮುಡಿ ಹಾಗಾಯ್ತು.
ಎಲ್ಲ ಮುಚ್ಚಿ ಹೋಯ್ತಾ?
ಹೌದು, ಚೂರಾಗಿ ಹೋಯ್ತು ಅಂತ.
ಅಂದ್ರೆ ಅಂದ್ರೆ ನಿಮ್ಗೆ ಆಗದ ಸಮಸ್ಯೆ ಏನು ಅನ್ನೋದು ನನಗೆ ಅರ್ಥ ಆಗ್ಲಿಲ್ಲ.
ನಾವು ಆಸೆ ಪಟ್ಟದ್ದೇನು?
ನೀವು ಆಸೆ ಪಟ್ಟದ್ದು ಯಾವುದನ್ನು ಈಡೇರಿಸಲಿಲ್ಲ ಕೇಳಿ.
ಹಾ,
ಹೊಸ ಸೀರೆ ಬೇಕು ಅಂತ ಹೇಳಿದ್ರಿ, ತಂದು ಕೊಟ್ಟೆ. ಆಭರಣ ಬೇಕು ಅಂತ ಹೇಳಿದ್ರಿ, ಮಾಡಿಸಿ ಕೊಟ್ಟೆ.
ಯಾರು ಹೇಳಿದ್ದು? ನಮ್ಮಲ್ಲೇ ಇದ್ದದ್ದನ್ನು ತಿಂತ ಇದ್ದೀರಿ ನೀವು, ಮಾಡಿಸಿಕೊಡುದು.
ಅಲ್ಲ, ಒಳಗಿದ್ದದನ್ನ
ಮದುವೆಯಾಗಿ ಬಂದ ಆ ಕ್ಷಣದಿಂದ ಈ ಕ್ಷಣದವರೆಗೂ ಏನ್ ನಮ್ಮನೆ ಬಿಟ್ಟು ಹೋದವರ ನೀವು?
ಹ್ಮ್
ಅಂದ್ರೆ ಹೋಗ್ಬೇಕು ಎನ್ನುವಾಗ ನಾನು ಆಲೋಚನೆ ಮಾಡಿದ್ದು ಹೌದು. ಪಾಪ ಮಾವನಿಗೆ ಹೀಗಾಯ್ತು ಎನ್ನುವ ಸಲುವಾಗಿ ಸೇವೆ ಮಾಡ್ಲಿಕ್ಕೆ ಯಾರು ಇಲ್ಲ.
ಇನ್ನು ನಮಗೆ ಇಲ್ಲಿ ಉಳಿಯುವ ಅವಕಾಶ ಇಲ್ಲ.
ಯಾರು ಹೇಳಿದ್ರು ನಿಮಗೆ?
ಹೇಳುವುದಲ್ಲ,
ನಮಗಾಗಿ ನಮಗೆ ಪ್ರತ್ಯೇಕ ಪ್ರತ್ಯೇಕ ಮಂದಿರವನ್ನು ಮಾಡಿಕೊಟ್ಟಿದ್ದಾರೆ, ಅಲ್ಲೇ ಉಳಿದಕ್ಕೆ ವ್ಯವಸ್ಥೆ ಉಂಟು. ಮತ್ತೆ ನಮಗಿನ್ನೇನು?
ಅದು ಕೈತಪ್ಪಿ ಹೋಗ್ತದೆ ಅಂತ.
ಯಾಕೆ?
ಹೋಗ್ತದೆ.
ಅಪ್ಪನ ಕಾಲಿನ ಕೀಲು ಜಾರಿ ಹೋದ ವಿಚಾರ ಗೊತ್ತಿಲ್ವ ನಿಮಗೆ?
ಅಯ್ಯೋ, ಹಳೆ ಪ್ರಸಂಗ ಅದು. ಯಾಕೆ ಒಂದೇ ಕಾಲ ಅಲ್ವಾ ಹೋದದ್ದು, ಮತ್ತೊಂದಲ್ಲಿ ಉಂಟ ಪದಾಡ್ಕೊಂಡು ತಿರುಗಾಡ್ತಾರೆ
ಅಲ್ಲ, ಎರಡು ಹೋಗಿದ್ರೆ ಸಮಸ್ಯೆ ಇಲ್ಲ ಇತ್ತು, ಜೀವ ಹೋಗಿದ್ರು ನಮ್ಗೆ ಬೇಸರ ಇಲ್ಲ ಇತ್ತು.
ಅಲ್ವಾ?
ಹೋದದ್ದು ಒಂದು ಕಾಲಿನ ಕೀಲು, ಅದೇ ಸಮಸ್ಯೆ ಆದದ್ದು.
ಅಲ್ಲಿ ಇವತ್ತಲ್ಲ ನಾಳೆ ಹೋಗ್ತದೆ, ಆ ವಿಶ್ವಾಸ ಇಟ್ಕೊಳ್ಳು.
ಹೋಗುದಲ್ಲ, ಬಂದಂತ ಸಿದ್ಧಯೋಗಿಗಳು ಅವರಿಗೊಂದು ಗುಣಮುಖವಾಗುವ ಸೂಚನೆಯನ್ನು ಸೂಚಿಸಿದ್ರಂತೆ
ಹಾ ಹಾ, ಯಾರು
ಸಿದ್ಧಯೋಗಿ.
ಸಿದ್ಧಯೋಗಿಗಳು.
ಇಲ್ಲಿಗೆ ಬಂದ್ರಂತೆ?
ಹೌದು, ಚಿಂತೆ ಮಾಡಬೇಡ ಉಗ್ರಸೇನ, ನಿನ್ನ ಈ ವ್ಯಾಧಿ ನಿವಾರಣೆಯಾಗಬೇಕು ಅಂತಾದ್ರೆ ಮೂರು ಪ್ರಯೋಗ ಉಂಟು.
ಏನ್ ಹೇಳಿದ್ರ? ಹಾ ಹಾ, ಮೂರು ಪ್ರಯೋಗವ?
ಹಾ, ಮಂತ್ರ ಪ್ರಯೋಗ, ಮಣಿಪ್ರಯೋಗ, ಔಷಧ ಪ್ರಯೋಗ.
ಯಾವ್ಯಾವ ಪ್ರಯೋಗ? ಈಗ ಔಷಧ ಪ್ರಯೋಗ ಎಷ್ಟು ಪ್ರಮಾಣದಲ್ಲಿ ಆಯ್ತು ಏನು?
ಎಷ್ಟು ಜನ ಪಂಡಿತರು ಬಂದ್ರು ಅದು ಗುಣ ಆಗ್ಲಿಲ್ಲ.
ಹ್ಮ್ ಹ್ಮ್
ಹೌದಾ?
ಹೌದು, ಮಂತ್ರ ಪ್ರಯೋಗ ಮಾಡಿದ್ರು ಕೂಡ ಆ ನೋವು ಕಡಿಮೆ ಆಗ್ಲಿಲ್ಲ.
ಹಾ, ಹಾಗಿದ್ರೆ ಯಾವುದು?
ಇನ್ನುಳಿದದ್ದು ಒಂದೇ, ಮಣಿಪ್ರಯೋಗ.
ಹಾ, ನಮ್ಮ ಪೆಟ್ಟಿಗೆಯಲ್ಲಿ ಬೇಕಷ್ಟು ಮಣಿ ಉಂಟು, ಒಂದ್ 4 ಮಣಿ ತಗೊಂಡೋಗಿ ಮುಟ್ಸು ಅಪ್ಪನಿಗೆ.
ಆ ಮಣಿ ಅಲ್ಲ, ಆ ಮಣಿ ಅಲ್ಲ, ಅದು ಗುಂಡು ಮಣಿ ಇದ್ದದಲ್ಲ, ಇದು ಈ ಲೋಕದ್ದೇ ಅಲ್ಲ.
ಹಾ, ಮತ್ತೆ ಈ ಲೋಕದಲ್ವ?
ಹೌದು, ಮಣಿಪ್ರಯೋಗ ಮಾಡಿದ್ರೆ ನೋವು ಗುಣವಾಗ್ತದೆ.
ಮತ್ತೆ ಯಾವ ಲೋಕದ್ದು?
ಅದು ಹೇಗೆ?
ಹೇಗೆ?
ಯಾರು ಯಕ್ಷಲೋಕವನ್ನು ಸೇರಿ ಮಹೇಂದ್ರ ನೀಲಮಣಿಯನ್ನು ತರುತ್ತಾರೆ, ಆ ತಂದು ತಾಕಿಸಿದಾಗ ನೋವು ಗುಣ ಆಗ್ತದೆ.
ಹಾ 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 ಹಾ, ಮಹೇಂದ್ರ ನೀಲಮಣಿ ತೆಗೆದುಕೊಂಡು ಬಂದು ಸ್ಪರ್ಶಿಸಿದ ಮರುಗಳಿಗೆಯಲ್ಲಿ ವ್ಯಾಧಿ ನಿವಾರಣೆ ಆಗ್ತದೆ.
ನಿವಾರಣೆ ಆಗ್ತದೆ
ಹೌದು, ಹಾಗೆ ಸುಮ್ಮನೆ ಹೋಗ್ಲಿಕ್ಕೆ ತಲೆ ಸರಿ ಉಂಟು ಯಾರಿಗಾದ್ರೂ?
ಮತ್ತೆ ಯಾರು ಧರ್ಮಕ್ಕೆ ಕೆಲಸ ಮಾಡ್ತಾರೆ?
ಲಾಭ ಇಲ್ಲದ ಕೆಲಸ ಮಾಡ್ತಾರ.
ಇಲ್ಲಪ್ಪ, ಯಾರು ಮಾಡುವುದಿಲ್ಲ.
ಹಾಗಾಗಿ ಇದೇ ಸಮಸ್ಯೆಯನ್ನು ಅಪ್ಪ ಮುಂದಿರಿಸಿದಾಗ ಅವರೇ ಆಡಿದಂತ ಮಾತು, ನಿನ್ನ ರಾಜ್ಯದ ಅರ್ಧ ಭಾಗವನ್ನು ನೀಡುತ್ತೇನೆ ಎನ್ನುವ ಹಾಗೆ ಡಂಗುರ ಸಾರಿಸು,
ಹಾ ಹಾ, ಏನಂತೆ? ಹಾ,
ಮಣಿ ತಂದವರಿಗೆ.
ನಾಡಿನ ಆಸೆಗಾದ್ರೂ ತಂದ್ರೆ ತರಬಹುದು.
ಶಹಬ್ಬಾಸ್.
ಹಾ,
ಈಗ ಒಳ್ಳೆ ಕಾಲ ಬಂತು ನೋಡಿ ನಿಮಗೆ.
ಏನು?
ಅಪ್ಪನ ಮಕ್ಕಳಾಗಿ ನೀವು ಹೇಳಿದ ಹಾಗೆ ಕೇಳಿ ಯೋಗ್ಯ ಅಂತ ನಮಗೆ ನಿಮ್ಮನ್ನು ಕೊಟ್ಟು ಮದುವೆ ಮಾಡಿ ನಿಮಗೆ ಯಾವೆಲ್ಲ ರೀತಿಯಾದಂಥ ವೈಭವಗಳು ಬೇಕು ಎಲ್ಲವನ್ನು ಒದಗಿಸಿಕೊಟ್ಟವ ಅಪ್ಪ.
ಹ್ಮ್ ಹಾ ಹಾ ಹಾ, ಏನು?
ನೀವೇ ಒಂದು ಕೆಲಸ ಮಾಡಿ, ನೀವು ಹೋಗಿ ಮಹೇಂದ್ರ ನೀಲಮಣಿ ತನ್ನಿ, ಆಮೇಲೆ ಅದನ್ನು ಸ್ಪರ್ಶಿಸುವ ಹೊಣೆಗಾರಿಕೆ ನಮಗೆ.
ಹ್ಮ್ ಹಾ, ನಾವು ಮಹೇಂದ್ರ ನೀಲಮಣಿ ತನ್ನಿ, ನೀವು ಕೂತು ತಿನ್ನಿ.
ಆ ಮಹೇಂದ್ರ ನೀಲಮಣಿ ತರ್ಲಿಕ್ಕೆ ಅದೆಂತ ಇಲ್ಲಿ ಸಂತೆಯಲ್ಲಿ ಸಿಕ್ಕುವ ಮಣಿ ಅಂತ ಅನ್ಕೊಂಡ್ಯ?
ಅದಷ್ಟೇ ಮಾಡಿದ್ರೆ ಆಯ್ತಲ್ಲ.
ಸಂತೆಲಾದ್ರೂ ಅವಳು 4 ಸಲ ಹೋಗ್ತಿದ್ಲು ಅವಳು.
ಹೌದಾ?
ಹ್ಮ್
ಅಂದ್ರೆ ಅಲ್ಲ, ನಿಮಗೊಂದು ಅವಕಾಶ ಉಂಟಲ್ಲ, ಹೋಗಿ ತರ್ಲಿಕ್ಕೆ ಏನ್ ಸಮಸ್ಯೆ ಆಗಿದೆ ಅನ್ನೋದು ಬೇಡವಾ?
ಈಗ ಗಂಡು ಕೂತು ಕೆಟ್ಟ ಅಂತ ಮಾತುಂಟು ಗೊತ್ತಾ ನಿಮ್ಗೆ?
ಹೆಣ್ಣು ತಿರುಗಾಡಿ ಕೆಟ್ಟ.
ಅದಕ್ಕಾಗಿ ನಾವು ಒಳಗೆ ಕೂತದ್ದು, ಒಳಗಿದ್ದ ನೀವು ಹೊರಗೆ ಹೋಗ್ಬೇಕು ಅಂತ.
ಹಾ ಹಾ ಹಾ, ಅಂದ್ರೆ
ಯಾರ್ಯಾರು ಅಲ್ಲ, ಇಡೀ ರಾಜ್ಯ ನಮ್ಮದಾಗಬೇಕು ಅಂತ ಆಸೆ ಪಟ್ಟವರು ನಾವು.
ಹೌದು.
ಈಗ ಅರ್ಧ ರಾಜ್ಯ ಇನ್ನೊಬ್ಬರ ಕೈ ಸೇರ್ತದೆ ಅಂತಾದ್ರೆ ಇದ್ದ ಅರ್ಧ ರಾಜ್ಯದಲ್ಲಿ ಕಾಲ್ ಕಾಲ್ ಪಾಲ ಮಾಡಿದ್ರೆ ಸುಖ ಸಿಗುವುದಿಲ್ಲ.
ಅದು ನಮಗೆ ಸಾಕಾಗುವುದಿಲ್ಲ.
ಪೂರ್ಣ ರಾಜ್ಯ ನಮ್ಮದಾಗಬೇಕು ಅಂತಾದ್ರೆ ನೀವು ಯಕ್ಷಲೋಕಕ್ಕೆ ಹೋಗಬೇಕು, ಮಾಡಿ ತರಬೇಕು.
ನಮ್ಮದಾಗಬೇಕು ಅಂತಾದ್ರೆ ಇದಕ್ಕಿಂತ ಮೊದಲು ನೀವು ಮದುವೆ ಆಗುವ ಮೊದಲು ನೀವು ಹೇಳಿದ್ದೇನು?
ಏನು?
ಶೂರರು ತಾವೆಂದು ಹೇಳಿಕೊಂಬಿರಿ ನಿತ್ಯ, ಶೂರರು ತಾವೆಂದು ಹೇಳಿಕೊಂಬಿರಿ ನಿತ್ಯ,
ಹೌದು,
ಹೇಳಿಕೊಂಬಿರಿ ನಿತ್ಯ, ನಿತ್ಯ ನಿತ್ಯ
ಹಾ,
ನಿತ್ಯ
ಹೇಳಿಕೊಂಬಿರಿ ನಿತ್ಯ.
ಹೌದು,
ತೋರಿರಿ ದೆಸೆಯೊಳಿಗ, ತೋರಿರಿ ದೆಸೆಯೊಳಿಗ. ಬೋರನೆ ತಂದರೆ ಧರಣಿಯೋಳದ್ದವು, ಬೋರನೆ ತಂದರೆ ಧರಣಿಯೋಳದ್ದವು, ಸೇರುವುದೈಸೆ ಬೇಗ,
ನೀವು
ನಮಗೆ
ಸೇರುವುದೈಸೆ ಬೇಗ. ಶೂರಾರು ತಾವೆಂದು ಹೇಳಿಕೊಪ್ಪಿರಿ ನಿತ್ಯ, ತೋರಿರಿ ದೆಸೆಯೊಳಿಗ.
ಮುಂದೆ ಬನ್ನಿ ಇಲ್ಲಿ.
ನಾವೊಂದು ಇಡಿಸಿದ್ದು, ನೀವೊಂದು ರೀತಿ ಇರುವುದು, ಹಾಗಾಯ್ತು ನಮ್ಮ ಸ್ಥಿತಿ.
ಹೌದು
ನಾನು ವೀರ, ನಾನು ಧೀರ, ನಾನು ಶೂರ, ರಣಗಂಭೀರ, ಮಾರ ಅಂತ ಹೇಳುದು.
ಹೌದು.
ಹೌದೇ? ಎಲ್ಲ
ಹೇಳಿದ್ದು ಮಾತ್ರ.
ಹಾ, ಮದುವೆಗಿಂತ ಮೊದಲು ನೀವು ಹೇಳಿದ್ದೇನು?
ಎಲ್ಲ ಮದುವೆ ಆಗುವ ಮೊದಲು ಎಲ್ಲ ಹೇಳುವುದು ಹೌದು. ಹಾಗೆ ಏನು
ನಾನು ಹಾಗೆ ಮಾಡಿದ್ದೇನೆ, ಹೀಗೆ ಮಾಡಿದ್ದೇನೆ, ಸಂತಲ್ಲಿ ಮೆಂತ ಕದ್ದಿದ್ದೇನೆ ಅಂತ ಹೇಳಿದ್ದಲ್ವ ನೀವು?
ಸುಮ್ಮನೆ ಉಳಿಯ ಹಾಗಲ್ಲ.
ಹಾ,
ನಮ್ಮ ಜೀವನದ ಕ್ರಮ ಗಂಡು ಮಕ್ಕಳ ವ್ಯವಹಾರವೇ ಹಾಗೆ ಆಗಿ ಹೋಯ್ತು ನೋಡು.
ಏನು
ಮದುವೆ ಆಗುವ ಮೊದಲು ಅವ ಗಂಡು, ಮದುವೆ ಆದ್ಮೇಲೆ ಅವ ಗಂಡ.
ನೀವು ದಂಡ.
ಅಂದ್ರೆ ಅಲ್ಲಿರುವ ಒಂದು ಕೊಂಬು ಹೋಯ್ತು ಅಂತಲೇ ಲೆಕ್ಕ.
ಆ ಕೊಂಬು ಬರುವಾಗ್ಲೇ ಹೋಗಿತ್ತು, ನಮ್ಗೆ ಗೊತ್ತಾಗ್ಲಿಲ್ಲ ಅಷ್ಟೇ.
ಹೌದಾ?
ಏನ್ ಮಾಡೋಣ ಹೇಳು?
ಅಲ್ಲ
ಒಮ್ಮೆ ಆದ್ರೂ ನಿಮ್ಮ ಶೂರತ್ವವನ್ನು ತೋರಿಸಿದ್ರೆ ನೀವು ನಮಗೆ.
ತೋರಿಸಿ.
ಅವಕಾಶ ಸಿಗಲಿಲ್ಲ.
ಆದ್ರೆ ನಿಮ್ಮ ನೋಡುವಾಗ ನನಗೆ
ಆದ್ರೂ ಆದ್ರೂ ಏನೆನ್ನುವುದನ್ನು ಮನೆಯಲ್ಲಿ ತೋರಿಸಿದ್ದೇವೆ.
ಹೌದು.
ಮನೆಯಲ್ಲಿ ತೋರಿಸುದಲ್ಲ, ನಿಮ್ಮ ನೋಡುವಾಗ ನನ್ಗೊಂದು ಕತೆ ನೆನಪಾಯ್ತು.
ಯಾವುದು ಯಾವುದು
ಯಾವುದು? ಸಿಂಹದ ಮದುವೆಯಲ್ಲಿ ಇಲಿ ಒಂದು ಹೋಗಿ ಕೂತ್ಕೊಂಡು ನೋಡ್ತಾ ಇತ್ತಂತೆ.
ನಿನ್ನೆ ಅಂತ ಹೇಳು ಕತೆ, ನೀ ಕೇಳ್ತ, ನಿನಗೆ ಮಾತ್ರ ಸಂಬಂಧ, ನನಗೆ ಸಂಬಂಧ ಇಲ್ಲ.
ಹಾ, ನಿಮಗೂ ಸಂಬಂಧಪಟ್ಟಿದ್ದು, ನಿಮಗೂ ಸಂಬಂಧಪಟ್ಟಿದ್ದು.
ನೀನ್ ಹೇಳೆ, ನೀನ್ ಹೇಳು ರೂಪ, ನೀನ್ ಹೇಳಮ್ಮ, ಹೇಳು.
ಸಿಂಹದ ಮದುವೆಯಲ್ಲಿ ಇಲಿ ಒಂದು ಹೋಗಿ ಕೂತ್ಕೊಂಡು ನೋಡ್ತಾ ಇತ್ತಂತೆ. ಆಗ ಪಕ್ಕದಲ್ಲಿದ್ದಂತಹ ಸಿಂಹ ಕೇಳ್ತಂತೆ, ಈ ಸಿಂಹದ ಮದುವೆಯಲ್ಲಿ ನಿನಗೇನು ಕೆಲಸ ಎನ್ನುವ ಹಾಗೆ. ಆಗ ಪಕ್ಕದಲ್ಲಿ ಕುಳಿತಂತೆ ಇಲಿ ಏನ್ ಹೇಳ್ತು?
ಏನು?
ಮದುವೆಗಿಂತ ಮೊದಲು ನಾನು ಸಿಂಹ ಆಗಿದ್ದೆ, ಈಗ ಮದುವೆ ಆದ್ಮೇಲೆ ಇಲಿ ಆಗಿದ್ದೇನೆ ಅಂತೇಳಿ ಹೇಳ್ತಂತೆ.
ಓ ಹೌದು, ಈಗ ನನ್ಗೆ ಗೊತ್ತಾಯ್ತು.
ನಿಮ್ ಪರಿಸ್ಥಿತಿ ಹಾಗೆ ಐತಿ ಈಗ.
ಇದು ಮೊದ್ಲೇ ಇಲಿಯಾಗಿತ್ತು,
ಹಾ,
ಯಾರು?
ನಾವು ಸಿಂಹ ಅಂತ ಎಣಿಸಿದ್ದು.
ಇಲಿ ಆದಾಗ ಆಯ್ತು.
ಸುಮ್ಮನೆ ನೀನು. ಬಂದಾಗ ನಾವು ಬೊಬ್ಬೆ ಹಾಕಿದ್ ನೋಡಿದ್ರೆ ನೀವೇನ್ ಹೇಳ್ತೀರಿ? ಆಗ ನಮ್ಮ
ಬೊಬ್ಬೆ ತಲೆ ಸಾರಿದಿಂದ ಹುಚ್ಚರು ಆಗ್ತಾರೆ.
ಹಾಗಲ್ಲ, ನಮ್ಮ ಸಾಹಸದ ವಿಚಾರ ನಾವೆಲ್ಲ.
ಏನು ಸಾಹಸ? ಈಗ ನಿಮ್ಮ ಸಾಹಸವನ್ನು ತೋರಿಸೋಕೆ ಒಂದು ಅವಕಾಶ ಇದೆ.
ಏನು
ನೀವು ಯಕ್ಷಲೋಕಕ್ಕೆ ಹೋಗ್ಬೇಕು, ಮಣಿ ತರಬೇಕು, ಇಡೀ ರಾಜ್ಯ ನಮ್ಮದಾಗಬೇಕು.
ಹಾ, ಎಲ್ಲಿಯಾದ್ರೂ ನೀವು ತರ್ಲಿಲ್ಲ ಅಂತ ಆದ್ರೆ ನಿಮ್ಗೆ ಇನ್ಮೇಲೆ ಮನೇಲಿ ಊಟ ಇಲ್ಲ ನಿಮಗೆ.
ಅಂದ್ರೆ ನಾನು ಅಂದ್ರೆ ನಮ್ಮನ್ನ
ಮನೆಯಲ್ಲಿ ಜಾಗ ಇಲ್ಲ, ಹೊರಾಗ್ತೇವೆ.
Yakshagana ಸೇರುತ್ತ
ಏನು ನಮಗಿಲ್ಲ ಅವಕಾಶ ಇಲ್ಲ ಅಂತ ನೀವು ಹೇಳುದ?
ನೋಡಿ ನೋಡಿ ಮೈದುನ, ನಿಮ್ಮ ಅಣ್ಣನಿಗೆ ನೀವಾದ್ರೂ ಹೇಳಬಾರ್ದ?
ಈಚೆ ಬರ
ನೋಡು, ನನ್ನ ಯಜಮಾನ ನಾನು ಹೇಳ್ತೇನೆ, ನೀನು ಆ ಕಡೆ ಇರು, ನಿನಗೆ ಇಲ್ಲಿ ಈ ಕಡೆ ಬರುದಲ್ಲ.
ಇದು
ನೀವು ಮಾತಾಡಿ, ನೀವು ಮಾತೇ ಆಡುದಿಲ್ಲಪ್ಪ.
ನೀ ಅಂತ
ಅಣ್ಣ ಮಾತಾಡ್ಬೇಕಂತ ನಾ ಮಾತೇ ಆಡುದು ಇಲ್ಲಪ್ಪ.
ಹಾಗೆ ಹೇಳಿದ್ರೆ ಆಗುದಿಲ್ಲ.
ಈಗ ಎಂತ ಮಣಿ ಅಂದೆ?
ಮಹೇಂದ್ರ ನೀಲಮಣಿ ಯಕ್ಷಲೋಕದಲ್ಲಿ.
ಎಲ್ಲುಂಟು ಅಂದೆ? ಯಕ್ಷಲೋಕ.
ಹಾ
ಯೋಚನೆ ಮಾಡ್ಬೇಕಂತ ಅವಶ್ಯಕತೆ ಇಲ್ಲ. ಎಂತಹ ಮಣಿಯೇ ಆಗಿರ್ಲಿ, ಕ್ಷಣ ಮಾತ್ರದಲ್ಲಿ ಅಲ್ಲಿಗೆ ಹೋಗಿ ಆ ಮಣಿಯನ್ನ ತಂದು
ಹಾ
ಹಾ
ಇದು ವ್ಯಾಧಿಯನ್ನ ಗುಣಮುಖ ಮಾಡಿ ರಾಜ್ಯವನ್ನ ನಮ್ಮಲ್ಲೇ ಇರಿಸಿಕೊಳ್ತೇನೆ.
ಹೌದು
ಹೌದಾ?
ಹೌದು,
ಹೌದು.
ಆದಷ್ಟು ಬೇಗ ತರಬೇಕು, ನಿಮ್ಮ ನಿರೀಕ್ಷೆಯಲ್ಲೇ ಇರ್ತೇವೆ ಆಯ್ತಾ?
ಹಾ ಆಯ್ತಾ, ಹೋಗುವಂತ
ಏನೋ ಸಿಟ್ಟಿನಿಂದ ಒಂದು ಎರಡು ಮಾತಾಡಿದ್ದೇವೆ, ಬೇಸರ ಮಾಡಿಕೊಡ್ಬೇಡಿ.
ಆಯ್ತಾಯ್ತಿಲ್ಲ
ಬೇಗ ಮಾಡಿ ತನ್ನಿ.
ಮಣಿ ತನ್ನಿ.
ಆಡಿಲ್ಲ ಆಡಿಲ್ಲ
ಇಲ್ಲಂತೂ ಮಾತಾಡ್ಲಿಲ್ಲ, ಅಲ್ಲಾದ್ರೂ ಹೋಗಿ ಮಾತಾಡಿ.
ಅಲ್ಲ ಮಾತಾಡ.
ನೋಡ್, ಅವಕಾಶ ಎನ್ನುವುದು ಇವತ್ತು ಅದಕ್ಕೆ ಬಂತು.
ಹಾ ಹೌದು.
ಹೆಂಡತಿಯರಿಗೆ ಗಂಡನಾಗಿ ರಾಜ್ಯವನ್ನ ನಮ್ಮ ವಶ ಮಾಡಿಕೊಳ್ಳುವುದಕ್ಕೆ ಇದು ಅವಕಾಶ.
ಹಾ ಹೌದು.
ತಡ ಮಾಡದೆ ಮಹೇಂದ್ರ ನೀಲಮಣಿಯನ್ನು ತರುವುದಕ್ಕೆ ಸಾಗಿ ಬಿಡೋಣ.
ಹಾ
ಅನಿತರೊಳಾಗ ಗುಣವತಿ ಇನಿಯನ ಕರೆದೆಂದಳು ಬರದಲ್ಲಿ ಮುಂದಕ್ಕೆ ಅಡಿಯಿಡು ತೆರಳುವಿರಲ್ಲಿಗೆ ವೀರರು ಕೇಳಿರಿ ಬರದಲ್ಲಿ ಮುಂದಕ್ಕೆ ಅಡಿಯಿಡು, ಬರದಲ್ಲಿ ಮುಂದಕ್ಕೆ ಅಡಿಯಿಡು. ತೊರೆಗಳು ಎನ್ನನು ಹೊರತಳ್ಳಿದ ತೆರ, ತೊರೆಗಳು ಎನ್ನನು ಹೊರತಳ್ಳಿದ ಕಿರುಕುಳ ಬಿತ್ತಿದರೆನುತ, ಕಿರುಕುಳ ಬಿತ್ತಿದರೆನುತ.
ಆ ಯಾರ್ದ
ತೆರಳುವಿರಲ್ಲಿಗೆ ವೀರರು ಕೇಳಿರಿ ಬರದಲ್ಲಿ ಮುಂದಕ್ಕೆ ಅಡಿಯಿಡುತ್ತ ಅಡಿ ಇಡುತ್ತ.
ಓಹೋ,
ನೋಡೋದ, ಎಂತೂ ಮಾಡ್ಲಿಲ್ಲ ನಂಗೆ, ಮತ್ತೆ ಹೊಡಿಬೇಡ.
ಇಲ್ಲಪ್ಪ,
ಹೊಳಿಲಿಕ್ಕೆ ನನಗೆ ಓಡಿ ಬಂದದ್ದಲ್ಲ, ನನಗೂ ಆಶ್ಚರ್ಯ ಆಯ್ತು.
ಮತ್ತೆ ಯಾಕೆ?
ಯಾರು ಅಂತ ಹೀಗೆ ನೋಡಿದ್ರೆ ಬೇರೆ ಯಾರು ಅಲ್ಲ, ಓ ನಮ್ಮ ಅಣ್ಣಂದಿರು.
ಹಾ ಹೌದೌದು.
ಅವಸರದಲ್ಲಿ ಗಡಿಬಿಡಿಯಲ್ಲಿ ಹೊರಟಿದ್ದೀರಿ.
ಹೌದು.
ಯಾಕೆ ಅವಸರ? ಎಲ್ಲಿ ಹೊರಟಿದ್ದೀರಿ?
ಅದೆಲ್ಲ ನಿನಗೆ ಹೇಳ ಅರ್ಥ ಆಗುದಲ್ವಾ?
ನೀವು ಹೇಳೋದು ಬೇಡ, ನನಗೆ ಗೊತ್ತಾಯ್ತು.
ಹಾ ಎಂತದು?
ಅವತ್ತು ನನ್ನ ಮಹಾರಾಜರು ರಾಜ್ಯದಿಂದಲೇ ಹೊರಗೆ ಹಾಕಿದ್ರು,
ಹಾ ಹೌದು
ಇಲ್ಲಿ ಬೇಡ ಮುಖ ತೋರಿಸಬೇಡ ಅಂತೇಳಿ.
ಹೌದು.
ಬಹುಶಃ ಇವತ್ತು ನಿಮ್ಮನ್ನು ಹಾಗೆ ಹೊರಗೆ ಹಾಕಿದ್ರು ಏನು? ಯಾಕೆ?
ಯಾಕೆ?
ನಿಮ್ಮ ಸ್ವಭಾವ ಅವ್ರಿಗೆ ಗೊತ್ತಾಯ್ತು.
ಏನು
ಯಾರೋ ಮನೆ ಭಾಗ ತಟ್ಲಿಕ್ಕೆ ಹೋದ್ರಿ ನೀವು, ಅದು ಅವ್ರಿಗೆ ಗೊತ್ತಾಗಿ ಇಂಥವೇ ನಿಲ್ಲೋದು ಬೇಡ ಅಂತೇಳಿ ಹೊರಗೆ ಹಾಕಿದ್ರ.
ಬ್ಯಾಡ್ದೋಗದ್ ಮಾತಾಡ್ಬೇಡ ಏನ ಹಾಗಲ್ಲ. ಅಲ್ಲ, ಮಹತ್ತರವಾದಂತಹ ಕಾರ್ಯಭಾರವನ್ನು ಹೊತ್ತು ಹೊರಟು ನಿಂತವರು ನಾವು.
ಮತ್ತೆ ಮಹತ್ತರ ಕಾರ್ಯಭಾರ ತಾವು.
ಹೌದು ಹೌದಾ?
ಪಾಪ ಮನೇಲಿ ಗಂಡಸರಿದ್ರಡ್ಡಿಲ್ಲ, ಇಲ್ಲದಿದ್ರೆ ಅಪಾಯವೇ
ಪಾಪ. ಏ ಏ ಎಂತ ಹೇಳುದ ನೀನು?
ಅಲ್ಲ. ಮಹತ್ತರ ಕಾರ್ಯ ಅಂದ್ರಲ್ಲ,
ಮಹತ್ತರವಾದಂತ ನಿನಗೆಲ್ಲ ಅರ್ಥ ಆಗುದಲ್ವ ಅದು?
ಅಲ್ಲ ಅರ್ಥ ಆಗುದಿಲ್ಲ.
ನಾವು ಈ ಲೋಕವನ್ನೇ ಬಿಡ್ಲಿಕ್ಕೆ ಹೊರಟಿದ್ದೇವೆ ಈಗ.
ಅದ್ ನಂಗೆ ಗೊತ್ತುಂಟು. ಇಲ್ದಿದ್ರೆ ನೀವು ಬಿಡ್ತೀರಿ.
ಯಾರು?
ಯಾರ ಮನೆ ಭಾಗ ತಟ್ಲಿಕ್ಕೆ ಹೋದ್ರೆ ಅವರು ನಿಮ್ಗೆ ಲೋಕ ಬಿಡಿಸ್ತಾರೆ.
ಏ ಅದಲ್ವ ನಾ ಹೇಳಿದ್ದು.
ಮತ್ತೆ ಹಾ
ಅಂದ್ರೆ ಅದು ಹೇಳಿದ್ದು ನಿನ್ಗೆ ವಿಷಯ ಗೊತ್ತಿಲ್ಲಲ್ಲ.
ಏನೇನು?
ಮಹಾರಾಜರಂದ್ರೆ ನಮ್ಮ ಮಾವನಿಗೆ ಕಾಲು, ಒಂದು ಕಾಲು ಸ್ವಾಧೀನ ಕಳ್ಕೊಂಡಿದೆ.
ಹೌದು, ಅದ್ ನನ್ನ ತುಳಿಪರಿ ಬಂದದ್ದೇ ಹಾಗದ್ದಲ್ವಾ?
ಆಗ್ಲಿ ಬಿಡು.
ಹಾ ಹಾ,
ಹಾಗಂತ ಈಗ ಕಾಲನ್ನ ಸರಿಪಡಿಸುವುದಕ್ಕೆ ಒಂದು ಅವಕಾಶ ಸಿಕ್ಕಿದೆ.
ಏನು ಅವಕಾಶ?
ಡಂಗೂರದ ವಾರ್ತೆ ಕೇಳಲಿಲ್ಲ ನೀನು?
ಹಾ, ಕೇಳ್ದೆ ಉಂಟಪ್ಪ, ಏನೋ ಅರ್ಧ ಕೊಡ್ತಾರೆ ಅರ್ಧ ಕೊಡ್ತಾರೆ ಅಂತ.
ಏನಂತ? ಅರ್ಧ ಕೊಡುದು ಯಾವ್ದಕ್ಕೆ?
ಅದೇ ನೋಡುದ ನೀವಿಬ್ರು ಯಾಕೆ ಕೊಟ್ರೆ ಈಗ ಗೊತ್ತಾಯ್ತು.
ಯಾಕೆ?
ಅವ್ರು ವಾಸಿ ಹೇಳಿದ್ರ ಅರ್ಧ ಕೊಡ್ತೇವೆ ಅರ್ಧ ಕೊಡ್ತೇವೆ ಅಂತ, ಅರ್ಧ ಸಿಕ್ಕಿದ್ರು ಸಾಕು ಅಂತ ಹೊರಟ.
ಹ, ನಮಗೆ ಅರ್ಧನಾರು ಸಿಗ್ತದೆ, ನಿನ್ ಕಾಲು ಬಾಗು ಸಿಗುದಿಲ್ಲಲ್ಲ.
ನಾನು ಹೋಗುದಿಲ್ಲ ಅಂತದಕ್ಕೆಲ್ಲ.
ಅದಲ್ಲ, ಅಂದ್ರೆ ಅವರಿಗೆ ಬಂದಿರುವಂತ ವ್ಯಾಧಿ ದೂರ ಆಗಬೇಕು ಅಂತಾದ್ರೆ ಮಹೇಂದ್ರ ನೀಲಮಣಿ ಅದನ್ನ ತಂದು ಸ್ಪರ್ಶಿಸಿದ್ರು ಅಂತಾದ್ರೆ ವ್ಯಾಧಿ ಎನ್ನುವುದು ಗುಣಮುಖವಾಗ್ತದೆ.
ಹಾ ಹ್ಮ್ ಹಾ ಹಾ ಹಾ, ಅದು ಸತ್ಯಪ್ಪ, ಅವ್ರು ಹೇಳಿ ಸರಿ. ಈಗ ಹೌದು,
ಸಿದ್ಧಯೋಗಗಳು ಬಂದು ಹೇಳಿದ್ರಂತೆ, ಅರ್ಧ ರಾಜ್ಯ ಯಾರು ತಂದು ಕೊಡ್ತಾರೋ ಅವರಿಗೆ ಅರ್ಧ ರಾಜ್ಯವನ್ನು ಕೊಡುವುದು ಅಂತ ತೀರ್ಮಾನ ಆಗಿದೆ.
ಮಾವ ಹೇಳಿದ್ರು.
ಅದಕ್ಕಾಗಿ ಮಹೇಂದ್ರ ನೀಲಮಣಿಯನ್ನು ತರುವುದಕ್ಕಾಗಿ ನಾವು ಹೊರಟು ನಿಂತಿದ್ದೇವೆ.
ಹಾ ಹಾ, ಯಾರ ಅಲ್ಲಿಗೆ ಅಂದ್ರೆ ನೀವಿಬ್ರು ಮೇಲೆ ಹೋಗ್ತೀರಿ ಅಂತ ಆಯ್ತು.
<laughs> ಹೊಟ್ಟೆ ಕಿಸಿ ಮಾತಾಡ ಯಾವಾಗ?
ಅಲ್ಲ ಕೇಳಿದ್ದು ನಾನು, ಹೋಗುವುದೇ ಹೋಗು ಅಂತ ಆದ್ರೆ ಸರಿ ಬಂದ.
ನೀ ಬದಿ ಬದಿ ಬಾ.
ಬರುವೆನು ನಾಲ್ಕಕ್ಕೆ ಹೊಸ ಲೋಕವನವಲೋಕಿಸಲಿದು ಸುಲಭದ ಸಮಯ. ನಾ ಬರುವೆ,
ಬರುವೆ
ನಾ ಬರುವೆ ಅಣ್ಣ ಅಣ್ಣ ನಾ ಬರ್ತ್ನ.
ಬರುವೆ
ಬೇಡ.
ಬರುವೆನು ನಾ, ಬರುವೆನು ನಾಲ್ಕಕ್ಕೆ ಹೊಸ ಲೋಕವನವಲೋಕಿಸಲಿದು ಸುಲಭದ ಸಮಯ, ಅವಲೋಕಿಸಲಿದು ಸುಲಭದ ಸಮಯ. ಕರೆದೊಯ್ಯಿರಿ ಸಂಗಡ ನಾ ಬರುವೆ, ಕರೆದೊಯ್ಯಿರಿ ಸಂಗಡ ನಾ ಬರುವೆ.
ಹೋಗಿದ್ದೀರಾ?
ಹೌದು,
ತೆರಳುವುದಿಬ್ಬರೆ ಸರಿಯಲ್ಲ, ತೆರಳುವುದೀರ್ವರೆ ಸರಿಯಲ್ಲ, ಇದು ಸರಿಯಲ್ಲ, ಇದು ಸಮ ಅಲ್ಲ, ಇದು ಅಲ್ಲವೇ ಅಲ್ಲ ಅಲ್ಲ,
ಯಾವ್ದ?
ಅಲ್ವೇ ಅಲ್ಲ.
ಇದು ಸರಿಯಲ್ಲ. ಕರೆದೊಯ್ಯಿರಿ ಸಂಗಡ ತೆರಳುವುದಿಬ್ಬರೆ ಸರಿಯಲ್ಲ, ಇದು ಸರಿಯಲ್ಲ.
ದಾರಿ ಬಿಡು, ದಾರಿ ಬಿಡು, ನಾವು ಹೊರಟೆ, ದಾರಿ ಬಿಡು.
ಹಾ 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 ಹಾ. ಓ ಅಣ್ಣಂದಿರೇ, ಕೇಳಿ ಸಂತೋಷ ಆಯ್ತು.
ಯಾಕೆ ಇದು ಮಹೇಂದ್ರ ನೀಲಮಣಿ ತರುವುದಕ್ಕೆ?
ನೀವು ಹೊರಟದ್ದೀಗ
ಯಕ್ಷಲೋಕಕ್ಕೆ.
ಯಕ್ಷಲೋಕಕ್ಕೆ ಹೊರಟಿದ್ದೀರಿ.
ಹೌದು ಹೌದೌದು.
ಯಾವ ಲೋಕ ಅಂತ ಸರಿ ನೆನ್ಪಿಟ್ಕೋ,
ಹೌದು, ಮತ್ತೆ ಯಕ್ಷಲೋಕ ಅಂತ ತಿಳ್ಕೊಂಡು ಬೇರೆ ಲೋಕಕ್ಕೆ ಹೋಗ್ಬೇಡಿ.
ಇಲ್ಲ ಬೇಡ ನೆನಪುಂಟು.
ಹಾ, ಮೊನ್ನೆ ಯಕ್ಷಲೋಕ ತಿಳ್ಕೊಂಡು ಯಮಲೋಕಕ್ಕೆ ಹೋಗಿ
ಅಲ್ಲಿ ಹೆಚ್ಚು ಕಡಿಮೆ ಆದ್ರೆ ಕಷ್ಟ.
ಹಾ
ಹೊಟ್ಟೆ ಕಿಚ್ಚಿ ಮಾತಾಡ ನೀನು,
ಹೌದು, ವಿಷಯ ಹೇಳಿ ದಾರಿ ತಪ್ಪ ಹೋಗ್ಬಾರ್ದು. ಹಾಗಾಗಿ ಹೇಳಿದ್ದು ಅಲ್ಲ, ಸಮಯ ಆಯ್ತು.
ನಮಗೆ ಸಮಯ ಆಯ್ತು, ನೀ ದಾರಿ ಬಿಡು.
ಓ ಅಣ್ಣಂದಿರೇ, ನನ್ನ ಪಾಲಿನ ಅಣ್ಣಂದಿರು ನೀವು, ಒಂದು ಉಪಕಾರ ಮಾಡಿ.
ಆಯ್ತು ಮಾರ್ರೆ.
ಮನಸ್ಸಿಲ್ದಿದ್ರು ಒಪ್ಕೊಂಡು ಸಾಯ್ಬೇಕಲ್ಲ ನಾನು.
ನನಗೊಂದು ಆಸೆ ಉಂಟು.
ಎಂತದು?
ಏನು?
ನೀವು ಹೇಳಿದ್ರಲ್ಲ ಯಕ್ಷಲೋಕಕ್ಕೆ ಹೋಗ್ತೆ ಅಂತೇಳಿ, ನಾನು ಭೂಲೋಕ ಕಂಡದ್ದೇ ಬಿಟ್ರೆ ಬೇರೆ ಲೋಕವನ್ನು ಕಂಡವನಲ್ಲ.
ಹೌದು ಹೌದು. ಹ, ಹಣೆ ಬರಗೆಟ್ಟವ ನೀನು, ಹಣೆ ಬರಗೆಟ್ಟವ
ಹಾಗಾಗಿ ಹಣೆಬರ ಸರಿ ಇದ್ದವರೊಟ್ಟಿಗೆ ಬರುವಂತ ಆಲೋಚನೆ ಮಾಡಿದ್ದೆ. ಈಗ ನೀವು ಹೇಗೂ ಅಲ್ಲಿಗೆ ಹೋಗ್ತಿರಲ್ಲ,
ಅಂದ್ರೆ
ಹಾ
ಹೊಸ ಲೋಕ ನೋಡ್ಲಿಕ್ಕೆ ನಾನು ನಿಮ್ಮೊಟ್ಟಿಗೆ ಬರ್ತೆ. ನನ್ನ ಕರ್ಕೊಂಡೋಗಿ, ನನ್ನ ಕರ್ಕೊಂಡೋಗಿ
ಎಂತದ? ಯಾರು
ಅಯ್ಯೋ.
ನಿಮ್ಮೊಟ್ಟಿಗೆ ನಾನು ಬರ್ತೆ, ನನ್ನ ಕರ್ಕೊಂಡೋಗಿ. ನೀವು ಇಬ್ಬರು ಹೋಗೋ ಸರಿಯಲ್ಲ, ಇಬ್ರು ಹೋಗೋ ಸರಿಯಲ್ಲ.
ಅಂದ್ರೆ ಇಬ್ರೋಗು ಸರಿಯಲ್ಲ ಅಂದ್ರೆ?
ನಾನೇ ಬರ್ತೆ, ಒಟ್ಟಿಗೆ ಬರ್ತೆ, ಮೂರು ಜನ ಹೋಗುವ.
ಏ ಅಡ್ಡ, ಏನು ಸುಲಭ ಅಂತ ಮಾಡ್ಕೊಂಡ್ಯ?
ಹಾ, ಮತ್ತೆ ಕಷ್ಟ ಏನು?
ಯಕ್ಷಲೋಕ
ಹಾ, ಹೌದೌದು.
ಹಾ
ಎಲ್ಲಿ?
ಎಲ್ಲಿ?
ನೀನ್ ಎಲ್ಲಿ?
ಅದೇ ಯಕ್ಷಲೋಕ ಎಲ್ಲಿ? ನೀವೆಲ್ಲಿ?
ನಾವಿಲ್ಲೇ.
ಹಾ, ನೀವೆಲ್ಲಿ? ಅದಲ್ಲೇ.
ಹಾಗಲ್ವಾ?
ಹಾ
ಅಂದ್ರೆ ಎಷ್ಟು ಕಷ್ಟವಾದೀತು.
ಹೌದು.
ಹಾ
ಕೈ ಕಾಲು ಸರಿ ಇದ್ದವರಿಗೆ ಅಲ್ಲಿ ಹೋಗುವುದು ಕಷ್ಟ.
ಹಾ ಹಾ
ಎಷ್ಟೋ ಎತ್ತರವನ್ನ ಏರ್ಬೇಕು, ಉಬ್ಬುಗಳನ್ನ ಏರ್ಬೇಕು, ತಗ್ಗುಗಳಲ್ಲಿ ಇಳಿಬೇಕು.
ಹಾ ಹಾ
ಕೈಕಾಲು ಸರಿ ಇದ್ದವರಿಗೆ ಹೋಗುವುದಕ್ಕೆ ಕಷ್ಟ.
ಹಾ
ಹಾ.
ನಿಂದಂತೂ ಒಂದಕ್ಕೊಂದುವರೆ ಒಂದಕ್ಕೊಂದುವರೆ ಒಂದಕ್ಕೊಂದು, ನಿನಗೆ ಹೇಗೆ ಹೋಗ್ತೀಯಲ್ಲ.
ನಿಮಗೆ ಕಷ್ಟ, ನನಗೆ ಕಷ್ಟ ಆಗುದಿಲ್ಲ.
ಹಾ, ಯಾಕೆ?
ಹೇಗ?
ಏರನ್ನು ಹತ್ತಬೇಕು, ತಗ್ಗನ್ನು ಇಳಿಬೇಕಂತಲ್ವಾ?
ಹೌದು,
ಹತ್ತಲಿಕ್ಕೂ ಅನುಕೂಲ ಉಂಟು, ಇಳಿಲಿಕ್ಕೂ ಅನುಕೂಲ ಉಂಟು.
ಹಾಗೆ
ಹತ್ತುವಾಗ ನನಗೆ ಗಿಡ್ಡಾದ ಕೈ ಕಾಲನ್ನ ಮೇಲಿಟ್ರೆ ಆಯ್ತು, ಇಳಿಯುವಾಗ ಉದ್ದ ಕಾಲು ಕೆಳಗಿಟ್ರೆ ಆಯ್ತು. ನಿಮ್ಗೆ ಹಾಗಲ್ಲ, ನಿಮಗೆ ಸಮಸ್ಯೆ ಬಿಟ್ಟರೆ ನಂಗೆ ಸಮಸ್ಯೆ ಇಲ್ಲ.
ತಡ, ನಾ ವಿಚಾರ ಮಾಡ್ಕೊಳ್ತೇನೆ.
ಹಾ ಹಾ,
ಬುದ್ಧಿ ಪಾಪ, ಇಂದೆಲ್ಲ ನಾಳೆ ಸಾಯುವ, ನಮ್ಮ ಖರ್ಚಲ್ಲಿ ಒಂದು ತಿರುಗಾಟ ಮಾಡ್ಕೊಂಡು ಬರ್ಲಿ, ನಮ್ಮಿಂದಾಗ್ಲೂ ಒಂದು ಲೋಕ ನೋಡ್ಲಿ ಅವ.
ಹೌದು. ಹಾ ಅಷ್ಟೇ.
ಅಲ್ದಿರ ದಿನ ಮನೆ ಮನೆ ಬೇಡುವುದು ತಿನ್ನುವುದು ಬಿಟ್ರೆ ಮತ್ತೆ ಅವನಿಗೆ ಗತಿ ಗೊತ್ತಿರ ಉಂಟೇನ.
ಹೌದೌದು.
ಅದಕ್ಕೆ ಒಂದು ಅನುಕೂಲ ಮಾಡುವ ಅಲ್ವಾ?
ಹಾ ಹೌದೌದು.
ಇದು ಒಂದು ಆಸೆ.
ಬಾಪು ಇಲ್ವಾ?
ಹಾ ಹಾ, ಕರ್ಕೊಂಡು ಹೋಗ್ತಾರಾ?
ಆಯ್ತು ಆಯ್ತಾ?
ಹಾ
ಏನು ಎಂಥದ್ದೇ ಆಗ್ಲಿ, ನೀ ನಮ್ಮನ್ ತಮ್ಮ ಅಂತ ನಾವು ಈ ಒಂದು ಕ್ಷಣ
ಹಾ, ಆ ಮಟ್ಟಿಗೆ ನಿಮ್ ದೊಡ್ಡ ಗುಣ. ನಾನು ನಿಮ್ಗೆ ಹೊಡೆದ್ರು ತಮ್ಮ ಅಂತೇಳಿ ನೀವು ಆಸೆ
ನೀ ಆ ಸುದ್ದಿ ಹೇಳ್ಲಿಕ್ಕಿಲ್ಲ, ಅದು ಮುಗೀತು, ಅದು ಆ ಪ್ರಕರಣ ಮುಗ್ದಿತ್ತು ಅಲ್ಲ, ಇದ್ದಿರ್ಬೋದು.
ಅಲ್ಲ, ಆಸೆ ಉಂಟು ನಿಮಗೆ ಅಂತ. ಹಾ,
ಆದ್ರೂ ಒಂದು ಪ್ರಮಾಣದಲ್ಲಿ ಈಗ ತಮ್ಮ ಅಂತ ನಾವು ಒಪ್ಕೊಳ್ಳುವ ಬರ್ತಿ ಅಂತ ಆಯ್ತಲ್ಲ, ನಮ್ಮ ಹಿಂದೆ ಇರ್ಬೇಕನ, ಎಲ್ಲೂ ತಪ್ಸ್ಕೊಂಡು ಹೋಗ್ಬೇಡ.
ಒಪ್ಪಿದ್ದೀರಿ. ಹಾ, ಹೌದೌದು. ಹಾ, ಅಡ್ಡಿಲ್ಲ. ಇಲ್ಲ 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 ಇಲ್ಲ. ಹಾ, ನೀನು ಅಡ್ಡಿಲ್ಲ,
ನಾವು ವೇಗವಾಗಿ ಹೋಗುವವರು. ಹಾ ನಿನಗಿರ್ಬೇಕು.
ಹೋಗು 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 ಮಾರ್ರೆ, ಹೋಗು ಮಾರ್ರೆ.
ಹೋಗ್ಲಲ್ಲಿ ಮಾರ, ಎಲ್ಲಿ ಮಾರ? ಯಕ್ಷಲೋಕಕ್ಕೆ ಯಾರು ಮುಂದೋಗಿ ಮೂರು ದಾರಿ ಸೇರುವಲ್ಲಿ ಬಲಬದಿ ತಿರುಗು ಅಂದ್ರಪ್ಪ. ತಿರುಗ್ ಬಂದೆ ಮಾರ, ಎಲ್ಲಿ ಇಳಿಬೇಕು ಎಲ್ಲಿ ಹೊತ್ತಬೇಕು ಅಂತ ಗೊತ್ತಾಗ
ಅದು ಅದಲ್ಲ, ಅದು ಹೆಗ್ಗರಣೆ ಹತ್ತಿಗೆ ಬಂದು ನೀವು ಯಕ್ಷಲೋಕದಾರಿ ಅಲ್ಲ ಅದು.
ಯಾವ್ದ
ದಂಡಗುಂಡಿ ಅಂದ್ರೆ ಬಹುಶಃ ಬಂದ್ರಿ ನೀವು.
ಅದಲ್ವಾ ಪುಣ್ಯಾತ್ಮ, ಮತ್ತಿಲ್ಲಿ ನಡಿಲಿಕ್ಕಾಗುದಿಲ್ವಾ?
ಮತ್ತೆ ಹಾ, ಅದಕ್ಕೆ ಏನು
ಈಗ ನಾನೊಂದು ತೀರ್ಮಾನಕ್ಕೆ ಬಂದಿದ್ದೆ, ತಪಸ್ಸು ಮಾಡುವ ಅಂತ.
ಅಲ್ಲ, ನೀವು ಹೆಚ್ಚಿನ ದಿವಸ ತಪ್ಪಿಸ್ಕೊಂಡು ಕೂತದ್ದೇ ಹೆಚ್ಚು.
ತಪ್ಸುದಲ್ವಾ, ತಪಸ್ಸು.
ಓ ತಪಸ್ಸು.
ತಪಸ್ಸಿನ ಮೂಲಕವಾಗಿ ನಮ್ಮ ಜ್ಞಾನದಿಂದಲಾಗಿ ನಮ್ಮ ಏಕಾಗ್ರತೆಯಿಂದಲಾಗಿ ಭೂಮಿಯನ್ನ ಬಿಟ್ಟು ಆಕಾಶ ಮಾರ್ಗವನ್ನು ಹಿಡಿದು ಯಕ್ಷಲೋಕದತ್ತ ಸಾಗಿ ಮಹೇಂದ್ರ ನೀಲಮಣಿಯನ್ನ ತರುವಲೌಸುಕವಾಗಿ ಕಟಿಬದ್ಧರಾಗಿದ್ದೇವೆ.
ಹಾ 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 ಹಾ. ಅದಕ್ಕೇನ್ ಮಾಡ್ತೀರಿ ಈಗ?
ನಾವು ತಪಸ್ಸು ಕೂತ್ಕೊಳ್ತೇವೆ.
ಇಲ್ಲೆಯಾ?
ಇಲ್ಲಿ ಬೇಡ.
ಹಾ, ಅಲ್ಲ ಅಲ್ಲೇ ಹೋಗ್ಬೇಕು, ಇಲ್ಲ ಆಗುದಿಲ್ಲ ಅದು.
ಯಾರು ಹೇಳಿದ್ದು?
ನೀವು ಬರ್ತೀರಾ ಇಲ್ವಾ? ನಾವು ಹೋಗುದು ಹೋಗುದು, ನಾನು ಹೋಗ್ತೇನೆ, ನೀವು ಬರೋದು ಬೇಡ, ನಾನು ಹೋಗ್ತೇನೆ, ನೋಡ್ತೇನೆ.
ಯಾರು ನೀ? ಹೋಗ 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 ಹೋಗ. ಏ, ನಮ್ಮಂದ್ರೆ ಆಗುದಿಲ್ಲ, ಇವು ಎಲ್ಲೂ ಹೋಗುಲ್ಲ. ಒಂದ್ ಕೆಲಸ ಮಾಡುವ, ನಾವು ಒಳ್ಳೆ ಸ್ಥಳ ನೋಡಿ, ಎಲ್ಲಿ ತಂಪುಂಟು ನೋಡಿ, ಅಲ್ಲಿ ಕುಳಿತುಕೊಂಡು ತಪಸ್ ಮಾಡ. ಸರಿ.
ದಿನಪನ ಶ್ರಮಿಸುತ್ತಿರಲು ದಿನಪನ ಶ್ರಮಿಸುವುದು ಕಂಡಾತನು ತಿಳಿದ ವಿದ್ಯೆಯ ಬಲದಿ ಗಣದೇವತಿ ಸಾರಿದ ಯಕ್ಷರಪುರಕ್ಕೆ ಬೇಗ.
ದಿನಬಲಸ್ತಮಿಸುತ್ತಿರುವಂತಹ ಸರಿಯಾದ ಸಂದರ್ಭ ನನ್ನ ರೂಪವನ್ನು ಧರಿಸಿ ಯಕ್ಷಲೋಕಕ್ಕೆ ಅಂತೂ ಕೈಗೊಂಡಿರುವಂತಹ ಕಾರ್ಯ ಎನ್ನುವುದು ಯಶಸ್ಸನ್ನು ಪಡೆಯಿತು ಎನ್ನುವುದಕ್ಕೆ ಅನುಮಾನವೇ ಇಲ್ಲ. ಬರುತ್ತಿರುವಂತಹ ಸಂದರ್ಭದಲ್ಲಿ ಯಕ್ಷಿಣಿಯೋ ಮುಂತಾದವರು ಎದುರಾದರೂ ಕೂಡ ಅವರನ್ನೆಲ್ಲವರನ್ನೂ ಜಯಿಸಿದೆ. ಜೊತೆಗೆ ಕುಬೇರನಿಂದ ಬೇಕಾದಂತಹ ಮಹೇಂದ್ರ ನೀಲಮಣಿಯನ್ನ ಪಡೆದಂತವನಾಗಿದ್ದೇನೆ. ಹೋಗಬೇಕಾದ್ರೆ ಹೀಗೆ ಹೋಗುದು ಸರಿಯಾ? ಪಾಪಣ್ಣನಾಗಿ
ಮೊದಲಾಗಿ ದೇವರನ್ನು ಧ್ಯಾನ ಮಾಡಬೇಕು ಏಕಾಗ್ರದಿಂದ.
ಹೌದು ಹೌದು.
ನಾ ಹೇಳ್ದಾಗ ಹೇಳುವ. ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ.
ಮಣಿ ಕೊಡೋ ಮಾರಾಯ.
ಮಣಿಕೊಡ ಮಹಾರಾಯ.
ಓಂ ನಮಃ ಶಿವಾಯ, ಮಣಿ ಕೊಡೋ ಮಾರಾಯ.
ಓಂ ನಮಃ ಶಿವಾಯ. ಮಣಿಕೊಡ ಮಹಾರಾಯ.
ಓಂ ನಮಃ ಶಿವಾಯ, ಮಣಿ ಕೊಡೋ ಮಾರಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ, ಮಣಿ ಕೊಡೋ ಓಂ ನಮಃ ಶಿವಾಯ ಮಣಿ ಕೊಡ ಮಾರಾಯ, ಓಂ ನಮಃ ಶಿವಾಯ ಮಣಿ ಕೊಡ ಮಾರಾಯ, ಓಂ ನಮಃ ಶಿವಾಯ ಮಣಿ ಕೊಡ ಮಾರಾಯ.
ಶಿವಾಯ.
ಮಕ್ಕಳೇ,
ತಂದೆ
ನಿಮ್ಮ ಬಕುತಿಗೆ ಮೆಚ್ಚಿ ಮೈದೋರಿದ್ದೇನೆ.
ಪ್ರಭುವೇ,
ಕಣ್ಣು ಬಿಡಲಿಕ್ಕಿಲ್ಲ, ಕಣ್ಣು ಬಿಡಬೇಡಿ, ಕಣ್ಣು ಬಿಟ್ಟು ಸುಟ್ಟು ಹೋಗ್ತೀರಿ ನೀವು.
ಬೇಡ ಬೇಡ, ಸುಡುವ ಕಾಯಕ ಬೇಡ ತಂದೆ.
ನನ್ನ ಕಾಲನ್ನು ಹಿಡಿದು ಪ್ರಾರ್ಥಿಸಿ,
ದೇವರೇ ಕಣ್ಣು ಬಿಡು ಬೇಡ ಅಂತ ನಿನ್ ಕಾಲಲ್ಲಿ ಉಂಟೇನ?
ಕಣ್ಣು ಮುಚ್ಕೊಂಡೆ ಕಾಲು ಹಿಡ್ಕೊಳ್ಳಿ.
ದೇವ ಬಂದ ನಮ್ಮ ಸ್ವಾಮಿ ಬಂದಾನೋ, ದೇವ ಬಂದ ನಮ್ಮ ಸ್ವಾಮಿ ಬಂದಾನೋ, ದೇವನ ದೇವ ಚಿಂತಾಮಣಿ ಬಂದನು. ದೇವ ಬಂದ, ದೇವ ಬಂದ ನಮ್ಮ ಸ್ವಾಮಿ ಬಂದಾನೋ. ಕರಗಳ.
ಇದೆಂತ ವಾಸನೆ ಅಲ್ಲ ಎಲ್ಲ ದೇವನ
ದೇವ ಬಂದ ನಿಮ್ಮ ಸ್ವಾಮಿ ಬಂದ, ದೇವ ಬಂದ ಸ್ವಾಮಿ.
ರಸಪ್ರಜ್ಞೆ, ಸಮಯ ಪ್ರಜ್ಞೆ, ವಿವೇಕ ಯಾವುದಾದ್ರೂ ಒಂದು ಉಂಟ ನಿನಗೆ?
ಹಾ ಹಾ ಹಾ, ಯಾರಿಗಿಲ್ಲಪ್ಪ ಅದು?
ನಿನಗೆ
ಯಾಕೆ?
ತಪೋ ನಿರತನಾಗಿ ಇನ್ನೇನು ಕೆಲವೇ ಕ್ಷಣದಲ್ಲಿ ಭೂಮಿಯನ್ನ ಬಿಡ್ತಾ ಇದ್ದೆ ನಾನು.
ಅಯ್ಯೋ, ಹಾ, ಇಲ್ಲಿ ಕೆಳಗಿಳಿತಾ ಇದ್ರಿ.
ಮೇಲೆ ಹೋಗ್ತಾ ಇದ್ದ, ಮೇಲೆ ಹೋಗ್ತಾ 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 ಇನ್ನೇನು ಯಕ್ಷಲೋಕಕ್ಕೆ ಹೋಗಿ ಬಾಗಿಲು ತೆಗಿಬೇಕು, ಅಷ್ಟೊತ್ತಿಗೆ ಬಂದ್ ಸತ್ಯಲ್ಲ.
ಹಾ, ಮೇಲೆ ಹೋಗ್ತಾ ಇದ್ರಿ. ಹಾ ಹಾ, ಬಾಗಿಲು ತೆಗಿಬೇಕು ಅನ್ನೋಷ್ಟು ಅವ ಬಂದು ಕೊಟ್ಟ ಮನೆ ಯಜಮಾನ.
ಯಾರ ಅಲ್ವಾ? ಯಕ್ಷಲೋಕದ ಬಾಗಿಲು ಮಾತ್ರ ತೆಗ್ದದ್ದು, ಮಣಿ ಕಾಣ್ತಾ ಇತ್ತು ನಂಗೆ.
ಯಕ್ಷಲೋಕದ ಬಾಗಿಲು. ಹಾ ಹಾ ಹಾ, ಅದೇ ಮಳಿ ಕಾಣುತ್ತೆ ನಿಮ್ಗೆ.
ಅಷ್ಟೊತ್ತಿಗೆ ಬಾಗಿಲು ತೆಗ್ದ ಅಲ್ವಾ?
ಹಾ, ಬುಡು ಬುಡು ಕೊಟ್ಟವ.
ಯಕ್ಷಲೋಕದ ಬಾಗಿಲು ತೆಗೆದ್ನ, ಒಂದ್ ಕಡೆಯಲ್ಲಿ ಇತ್ತು ಯಾವುದು ಮಣಿ, ಮಣಿ ಹೊಳಿತಾ ಇತ್ತ.
ಹಾ ಹಾ ಹಾ, ಮಳಿ ಮಳಿ. ಹಾ ಹಾ,
ಇನ್ನೇನು ಮಣಿ ಕೈ ಹಾಕಬೇಕು,
ಅನ್ನೋ ಕೈ ಮೇಲೆ ಕೊಟ್ಟ.
ನೀ ಕೊಟ್ಟೆ ಉಪದ್ರ. ನಿನ್ನ ಯಾರು ಬರ್ಲಿಕ್ಕೆ ಹೇಳಿದ್ರ ಇಲ್ಲಿ?
ನೀ ಯಾರು? ನೀವು ಹೋಗುವವರ?
ಮತ್ತೆ ಆವಾಗ ಹೋಗ್ತೆ ಅಂತ ಹೋದೆಲ್ಲ ಬೆಟ್ಟ ಬಿದ್ದು.
ನಾನು ಹೋಗಿ ಬಂದಾಯ್ತು, ಮಣಿಯನ್ನು ತಂದಾಯ್ತು.
ಒಂದಾದ್ರೂ ಆಗೋಗುದೇ ಹೇಳು, ನಿನ್ನ ಹತ್ರ ಆಗದಿದ್ದಲ್ಲ ಹೇಳ್ಬೇಡ.
ಸುಳ್ಳೆಲ್ಲ ಹೇಳುವುದಿಲ್ಲ, ಇದೇ ಮಣಿಯದು.
ಅದೇ ಯಾರು ತೋರ್ಸು. ಎಂತ ಮಾಡಿದ್ಯಾ?
ಎಂತ ಮಾಡಿದೆ ಕೇಳಲಿಕ್ಕಿಲ್ಲ, ನಾನು ಹೋಗಿ ಬಂದಿದ್ದೇನೆ, ಮಣಿ ತಂದಿದ್ದೇನೆ.
ಹೌದಾ ಪಾಪಣ?
ಹೌದು. ಈಗ ಏ ವಾಸನೆ ವಾಸನೆ, ಏ ವಾಸನೆ ವಾಸನೆ, she she, ವಾಸನೆ ವಾಸನೆ, ಅಯ್ಯೋ ವಾಸನೆ ಮಾರಾಯ.
ಪಾಪಣ ಎಂತ
ಹಾ, ನಿಮ್ ಬಾಯಿ ವಾಸನೆ ಬರ್ತಾ ಉಂಟು ಅಂದೆ.
ಅದಲ್ವಾ?
ಹಾ
ಏನ್ ಚಂದ ಪಾಪಣ್ಣರುವ,
ಅಲ್ಲ, ಈಗ ಚಂದ, ಅವಾಗ ವಾಸನೆ.
ಏನ್ ಕೂದಲ ಮರ ಇದು
ಹಾ, ಎಲ್ಲ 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 ಸರಿ ಉಂಟು, ಎಲ್ಲ ಉಂಟು.
ಪಾಪಣ?
ಹಾ,
ಎಂತಾದ್ರೂ ಅಣ್ಣ ತಮ್ಮಂದರಲ್ಲಿ ಭೇದ ಉಂಟೇನ?
ಹೌದಪ್ಪ, ಹೌದೌದು ಹೌದೌದು.
ಒಬ್ಬರಿಗಿಂತ ಇಬ್ಬರು ಲೇಸು, ಇಬ್ಬರಿಗಿಂತ ಮೂವರು ಲೇಸು.
ಹಾ, ಮಾತುಂಟು.
ಅದಕ್ಕಾಗಿ ನಾವು ಮೂವರು ಪ್ರಯತ್ನಶೀಲರಾಗಿ ಬಂದದ್ದು ಹೌದು.
ಹಾ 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 ಹಾ,
ಯಾರೇ ಆಗಿರ್ಲಿ, ತಂದವ ನೀನಲ್ವಾ? ನೀ ತಂದ್ರೆ ಒಂದೇ, ನಾನು ತಂದ್ರು ಒಂದೇ.
ಇಲ್ಲ, ಭೇದ ಉಂಟು, ಭೇದ ಉಂಟು.
ನನ್ನ ನಿನ್ನಲ್ಲಿ ಭೇದವ.
ನಾ ಇದಕ್ಕೂ ಹ್ಞೂ ಅಂತ ಹೇಳಿದ್ರೆ ನಿನ್ನ ಹೆಂಡತಿ ಬೇರೆ ಅಲ್ಲ, ನನ್ನ ಹೆಂಡತಿ ಬೇರೆ ಅಲ್ಲ ಹೇಳ್ತೀನಿ.
ನೀ ಅದೇ ಸುದ್ದಿಗೆ ಯಾಕೆ ಹೋಗ್ತ ಮರ? ಎಲ್ಲೋ ಕೆಟ್ಟಗಳಿಗೆ ಒಂದು
ಹಾ ಹಾ, ಹಾಗೆ ಹಾಗೆ, ಹಾ, ಹಾಗಾಗಿ ಹಾ ಹೋಗುವ ಹೋಗುವ, ನಾ ಹೊರಟೆ.
ಪಾಪಣ. ಈಗ ಎಲ್ಲಿಗೆ?
ಎಲ್ಲಿ ಹೋಗು?
ನಾಡಿಗೆ ನಾಡಿಗೆ ಮಹಾರಾಜ.
ಅಲ್ಲೋಡು,
ಹಾ ಹಾ, ಏನಾಯ್ತು? ಮಳೆ ಬರ್ತಾ ಉಂಟಾ?
ಅಲ್ಲ.
ಕಾರ್ಗತ್ತಲು,
ಹಾ.
ಕಾರ್ಗತ್ಲು.
ಕಾಡಿನ ಪ್ರದೇಶ, ಎಲ್ಲಿಯಾದ್ರೂ ಅಮೂಲ್ಯವಾದಂತ ಮಣಿಯನ್ನ ಹಿಡಿದುಕೊಂಡು ನಾವು ಹೋದೆವಂತಾದ್ರೆ
ಹಾ ಹಾ,
ಹಾ,
ಕಳ್ಳ ಕಾಕರು ನಮ್ಮ ಮೈ ಮೇಲೆ ಬಿದ್ದು ಈ ಮಣಿಯನ್ನ ಅವರು ಸೆಳೆದುಕೊಂಡು ಹೋದ್ರೆ ಪರಿಣಾಮ ಏನಾದೀತು?
ಏನಾಗ್ಬೋದು?
ಕಳ್ಳರು ನೀವಿರುವಾಗ
ಹೌದು. ಆ ಅಂದ್ರೆ
ಹೌದು,
ಬರ್ಲಿಕ್ಕೆ ಉಂಟೆ ಅಂತ.
ಹಾಗೆ.
ಹಾಗೆ ಆದ್ರೂ ಪಾಪ ನಿನ್ನತ್ರ ಎಂತ ಆಗುದಿಲ್ಲಲ್ಲ, ನಿನ್ನತ್ರ ಎಂತ ಆಗುದಿಲ್ಲ ಮರೆ.
ಹಾ ಹಾ, ನನ್ನ ಹತ್ರ ಆಗುದಿಲ್ಲ, ನನ್ನ ಹತ್ರ ಆಗ್ತದೆ ಇಲ್ವ ನಿಮ್ಗೆ ಗೊತ್ತುಂಟಲ್ಲ.
ಅಲ್ಲ, ಆದ್ರೂ ಈ ಪ್ರಕರಣದಲ್ಲಿ ಬೇಡ, ಬೆಳಗ್ಗೆ ಎದ್ದ ಮೇಲೆ ಹೋಗು, ಇಲ್ಲೇ ಇಲ್ಲೇ ಮಲ್ಕೊಳ್ಳು.
ಹಾ, ಬೇಡ. ಹಾ ಹಾ, ಹಾಗೆ ರಾತ್ರಿ ಪ್ರಯಾಣ ನಿಷೇಧ ಅಂತ.
ಇಲ್ಲ ಇಲ್ಲ ಮರು. ಹೌದು.
ನಿಷಿದ್ಧ.
ಹಾ, ನಿಷಿದ್ಧ. ಆಯ್ತು ಆಯ್ತು ಆಯ್ತು.
ಪಾಪಣ್ಣ, ನಾನಿನ್ ಕಾಯ್ತೆ, ನೀ ಮಲ್ಕೋ.
ಹಾ ಹಾ ಹಾ, ಅಲ್ಲ ನೀವೇ ಮಲಗಿ, ನಾನು ನಿಮ್ಮನ್ನು ಕಾಯ್ತೆ.
ಅಲ್ಲಿವರೆಗೆ ಹೋಗಿ ಬಂದವ ನೀನು, ನಿನಗೆಷ್ಟು ಆಯಾಸ.
ಹಾ, ನನಗೆ ಆಯಾಸ ಆಗಿದೆ ಅಂತ.
ಹೌದೌದು.
ಆಯ್ತು ಆಯ್ತು.
ಪಾಪಣ್ಣ, ಜಾಗ್ರತೆ ಜಾಗ್ರತೆ.
ಹಾ ಹಾ, ಅಡ್ಡಿಲ್ಲ ಅಡ್ಡಿಲ್ಲ.
ತಲೆಗೆಂತ ಬೇಕೇನಾ?
ಹಾ, ತಲೆಗೆಂತ ಬೇಡ.
ತಲೆಗೆ. ಪಾಪಣ್ಣ, ಮತ್ತೆ ವಿಶೇಷ?
ಹಾ, ವಿಶೇಷ
ಹಾ
ನೀವು ಕಚ್ಚಿದ್ದೀರಾ? ಸೊಳ್ಳೆ ಕಚ್ಚಿದ್ದು.
ಪಾಪಣ್ಣ, ಮತ್ತೆ ಪಾಪಣ್ಣ,
ಹಾ, ನಿಮ್ಗೆ ಎಲ್ಲಿದ್ರು ಮಳೆ ನೆನಪಾಗ್ತದೆ ಅಲ್ಲ?
ಅಲ್ಲ ಹಾಗಲ್ಲ ಪಾಪಣ್ಣ, ಇವತ್ತು ಊಟಕ್ಕೆ ಎಂತ ಆಗಿತ್ತಾ?
ಹಾ ಆ ಊಟಕ್ಕೆ ತೋರು ಬೀಳ್ತವೆ.
ಊಟಕ್ಕೆ ಹಾ ನಿಂತು ಬಂದ ಕೂಡಲೇ ಹೇಳು.
ಹಾ.
ಟ್ಯಾಪು ಟ್ಯಾಪು ಟ್ಯಾಪು. ಗಾಢವಾಗಿ ನಿದ್ರಿಸ್ತಾ ಇದ್ದಾನೆ.
ಹೌದೌದು.
ಅವನಲ್ಲಿರುವ ಮಣಿ ಯಾರಿಗೂ ಕಾಣದಾಗೆ ಇವ ಭೂಮಿ ಭಾರ, ಕೂಳಿ ದಂಡ, ಇವನನ್ನ ಪ್ರಪಾತದಲ್ಲಿ ಬಿಸಾಡೋಣ, ರಾಜ್ಯವನ್ನ ಸೇರಿ ಬಿಡೋಣ.
ಹಾ, ಹೌದೌದು. ಹ್ಮ್. ಹಾ.